ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರದ ನಿಮಿತ್ತವಾಗಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಯುವ ಮುಖಂಡರಾದ ಪವನ್ ಕತ್ತಿ, ವಿನಯ್ ಪಾಟೀಲ್ ಅವರು ಕಣಗಲಾ ಜಿಲ್ಲಾ ಪಂಚಾಯಿತಿಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ನಂತರ ಸೊಲ್ಲಾಪುರ ಗ್ರಾಮದ ದರ್ಗಾಗೆ ಭೇಟಿ ನೀಡಿ ಸಭೆ ನಡೆಸಿದರು. ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ನಿಪ್ಪಾಣಿ ಕಾರ್ಖಾನೆಯಲ್ಲಿನ ಸಕ್ಕರೆಯನ್ನು ಕಳ್ಳತನ ಮಾಡಿ ಬೇರೆ ಕಡೆ ಸಾಗಿಸಿದ ಪ್ರಕರಣ ಬೆಳಕಿಗೆ ಬಂದಿದ್ದು, ಅಂತವರು ನಮ್ಮ ತಾಲೂಕಿನಲ್ಲಿ ಬಂದು ಪಾಠ ಮಾಡುತ್ತಿದ್ದಾರೆ ಎಂದರು. ಶಶಿರಾಜ್ ಪಾಟೀಲ್ ಅವರು ನಮ್ಮ ಜೊತೆಯಲ್ಲೇ ಇದ್ದು ಅಧಿಕಾರ ಅನುಭವಿಸಿ ಈಗ ನಮ್ಮ ವಿರುದ್ಧವೇ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಮೊನ್ನೆ ವಿದ್ಯುತ್ ಸಂಘದಾಗ ಅವ್ರಿಗೆ ಮೊದಲು ಫ್ರೀಡಮ್ ಇದ್ರಿಕಿಲ್ಲತ್ತ, ರಾಜುನ ಫ್ರೀಡಮ್ ಇದ್ರಿಕಿಲ್ಲತ್ತ. 30 ವರ್ಷ ಆ ಕುರ್ಚಿ ಯಾಕೆ ಬಿಸಿ ಮಾಡ್ರಿ? ನಿಮಗ ಕೆಲಸ ಮಾಡಕ್ ಅವಕಾಶ ಇದ್ರಿಕಿಲ್ಲ ಅಂದ್ರೆ ಆ ಕುರ್ಚಿ ಎದಕ್ ಗರಂ ಮಾಡ್ರಿ 30 ವರ್ಷ? ಅದಕ್ಕೆ ನಮ್ಮದು ತಪ್ಪೈತಿ. ಇಲೆಕ್ಷನ್ ಮಾಡಿ ತರಬೇಕಾಗಿತ್ತು, ಸಿಲೆಕ್ಷನ್ ಮಾಡಿದ್ ನಮ್ಮದ ತಪ್ಪೈತಿ. ಖರೆ ಈಗ ಒಂದು ಅವಕಾಶ ಐತಿ ನಮಗ. ಈ ಬರುವ ಚುನಾವಣೆಯಲ್ಲಿ ನಾವು ನೀವೆಲ್ಲರೂ ಸ್ವಲ್ಪ ಮಂದಿನ ನಮ್ಮ ತಾಲೂಕಿಂದ ಹೊರಗಿಡ್ಬೇಕಾಗಿತ್ತು. ಯಾರು ಅನ್ನೋದ ಮೊನ್ನೆ AB Patil uncle clear ಅವ್ರ ಭಾಷಣದಾಗ ಹೇಳ್ಯಾರು, ತುಡುಗರಿಂದ ನಮ್ಮ ಸಂಘ ಸಂಸ್ಥೆಗಳು ಹೊರಗಿರಬೇಕು. ತುಡುಗರು ಯಾರು ಅನ್ನೋದು ನಿನ್ನೆ ಕೋರ್ಟ ಆದೇಶ ಮಾಡೈತಿ. ನಿಪ್ಪಾಣಿ ಶುಗರ್ ಫ್ಯಾಕ್ಟ್ರಿಗೆ 50,000 ಚೀಲ ಸಕ್ರಿ ತುಡುಗು ಮಾಡಿ ಬೇರೆ ಕಡೆ ಇಟ್ಟಿದ್ದ ಕೋರ್ಟ ಹೇಳೈತಿ. ಈಗಾಗಲೇ ಕೋರ್ಟ್ ಆದೇಶ ಪ್ರಕಾರ ಬೋರ್ಡ್ ಮೇಲೆ ಅಧ್ಯಕ್ಷರ ಮೇಲೆ FIR ಮಾಡೋಕು ಘೋಷಣೆ ಮಾಡೈತಿ. ಖರೆ ಪಾಪ ಅಧ್ಯಕ್ಷರ ಉಪಾಧ್ಯಕ್ಷರ ಡೈರೆಕ್ಟರ್ ಏನ್ ಮಾಡೋದು? ನಾಟಕ ಆಡ್ಸವ ಬೇರೆದವನು. ಮತ್ತೆ ಇಲ್ಲಿ ಬಂದು ಕತೆ ಹೇಳೋದು ನಮ್ಮ ಸಂಘ ಸಂಸ್ಥೆ ಸುಧಾರ್ಸಕ್ ಬಂದಾರಂತ. ನಮಗ್ ಕೆಟ್ಟಿದ್ದು ಯಾವಾಗ ಸುಧಾರ್ಸಕ್? ಅವರು ಕೆಟ್ಟವ್ರು ಸುಧಾರಿಸ್ಕೊಂಡ್ಬೇಕು. ಇವತ್ತ ಹೀರಾ ಶುಗರ್ ಫ್ಯಾಕ್ಟ್ರಿ AGM ನಡೀತು. ಈ ಫ್ಯಾಕ್ಟ್ರಿ ಸುದ್ದು ನಡಿಬೇಕಂದ್ರೆ ಇನ್ನೂ 500 ಕೋಟಿ ನಾ ಸಾಲ ಮಾಡ್ಬೇಕಂತ ಅವರ ಸ್ವಂತ ಘೋಷಣೆ ಮಾಡ್ರು. ಮತ್ ನಾವೇನ್ ಹೇಳತ್ತಿದ್ದು, ನೀ ಏನ್ ಹೇಳತ್ತಿದ್ದ ಆಗ ಈಗ ಗೊತ್ತಾಗತ್ತೆ, ಈಗ ಅರಿವು ಬರತೈತಿ.
ಮತ್ತೋರ್ವ ಯುವ ಮುಖಂಡರಾದ ಪವನ್ ಕತ್ತಿ ಮಾತನಾಡಿ, ಹುಕ್ಕೇರಿ ಕೆಬಿ ಚುನಾವಣೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಹೊರಗಿನವರಿಗೆ ಅವಕಾಶ ಕೊಡಲು ಬಿಡಬಾರದು ಎಂದು ಜನರಲ್ಲಿ ಮನವಿ ಮಾಡಿದರು.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘಕ್ಕೆ ಬಂದ್ರೆ ನಾಳೆ ಬಹುಶಃ ನಿಮ್ಮ ಜಮೀನ್ ನಿಮ್ಮ ಕಡೆ ಇರಂಗಿಲ್ಲ, ನಿಮ್ಮ ಜಮೀನ ನಿಮ್ಮ ಕಡೆ ಇರಂಗಿಲ್ಲ. ಯಾಕಂತಂದ್ರ ಗೋಕಾಕ್ ಮಾದರಿ ಇಲ್ಲಿ ಚಾಲು ಮಾಡಿದ್ರಂದ್ರ ನೀವ್ ಯಾರು ಇರಂಗಿಲ್ಲ ಅನ್ನೋ ಹೇಳ್ತಾರ ಅವ್ರು. ಗೋಕಾಕ್ ಮಾದರಿ ಅಲ್ಲ, ನಾವು ಹುಕ್ಕೇರಿ ಮಾದರಿ ಚಾಲು ಮಾಡಿದಂದ್ರ ಗೋಕಾಕ್ ಬಿಟ್ಟು ರೈಟ್ ಅನ್ಬೇಕಾಗ್ತೈತೆ ಅನ್ನೋದು ಮಾತನ್ನ ಹೇಳ್ತಾನೆ.
ಯಾಕಂದ್ರೆ ಯಾವತ್ತು ಈ ಹುಕ್ಕೇರಿ ಜನ ಆಗ್ಲಿ, ಹಿರಿಯರಾಗ್ಲಿ, ನಮ್ಮ ಎಲ್ಲರಿಗೆ, ಈಗಿನ ಯುವಕರಿಗೆ ಅವರು ಎಲ್ಲ ಬುದ್ಧಿ, ಒಳ್ಳೆ ಬುದ್ಧಿಯನ್ನ ಕೊಟ್ಟಿದ್ದಾರೆ. ವಿಚಾರವಂತರನ್ನ, ಅಂದ್ರೆ ಒಳ್ಳೆ ವಿಚಾರನ ಮಾಡ್ರಿ, ಒಳ್ಳೆ ಅಂದ್ರೆ ಎಲ್ಲರಿಗೂ ಸಹಾಯನ್ನ ಮಾಡ್ರಿ ಅನ್ನುವಂತ ಬುದ್ಧಿಯನ್ನ ಕೊಟ್ಟಿದ್ದಾರೆ ನಮ್ಗೆ. ಸೊ ನಾವ ಅಲ್ಲಿ ಯಾಕಂದ್ರೆ ಅಲ್ಲಿ ಅವ್ರು ಸ್ವತಃ ನಮಗ್ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಸ್ವತಃ ಬಹುಶಃ ನಿಮ್ ಪೈಪ್ ಅವನವರು ಹೇಳ್ತಿರ್ಬೋದು ನಿಮ್ಗೆಲ್ಲರಿಗೂ, ಬಂದಿಲ್ರಿ ಅಲ್ಲಿ ನಮ್ಮ ಮಾರ ನಾವ.
Sachin Kamble, KNN Kannada news, Hukkeri.